Ford Motors company ಮಾಲೀಕನ ಕೃಷ್ಣ ಭಕ್ತಿ. ಭಾರತದಲ್ಲಿ ತಲೆ ಎತ್ತುತ್ತಿದೆ ವಿಶ್ವದ ಬೃಹತ್ ವೈದಿಕ ದೇವಾಲಯ. ಎಂಟುನೂರು ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ ಆಲ್ಫ್ರೆಡ್ ಫೋರ್ಡ್ ದಂಪತಿ. ಎಂಥ ಭವ್ಯ ದೇವಾಲಯ ಇದು! ನಿರ್ಮಾಣವಾಗ್ತಾ ಇರೋದು ಪಶ್ಚಿಮ ಬಂಗಾಳದ ಮಾಯಾಪುರದಲ್ಲಿ. ಇದಕ್ಕೆ Temple of the Vedic Planetarium ಅಂತ ಹೆಸರಿಡಲಾಗಿದೆ. ವಿಶ್ವದ ಅತ್ಯಂತ ದೊಡ್ಡ ವೈದಿಕ ದೇವಾಲಯ ಅನ್ನುವಂತಹ ಹೆಗ್ಗಳಿಕೆಗೆ ಈ ದೇವಾಲಯ ಪಾತ್ರವಾಗಲಿದೆ. ಈ ದೇವಾಲಯವನ್ನ ತಾಜ್ ಮಹಲ್ ಅಥವಾ ಲಂಡನ್ನ ಸೇಂಟ್ ಪಾಲ್ಸ್ ಕ್ಯಾಥೆಡ್ರಲ್ಗಿಂತಲೂ ದೊಡ್ಡದಾಗಿ ನಿರ್ಮಿಸಲಾಗ್ತಾ ಇದೆ. ಈ ದೇವಾಲಯವಷ್ಟೇ ಅಲ್ಲ, ಭಾರತೀಯ ವೈದಿಕ ಜ್ಞಾನ ಭಂಡಾರವನ್ನ ಜಗತ್ತಿಗೆ ತಿಳಿಸುವಂತಹ ಪ್ರಯತ್ನವೂ ಇಲ್ಲಿದೆ. ಇಡೀ ವಿಶ್ವ ರಚನೆಯಾಗಿರುವ ಅಂಶವನ್ನ ವಿವರಿಸುವ ತ್ರೀ ಡಿ ಮಾದರಿಯ ಪ್ಲಾನೆಟೇರಿಯಂ ಈ ದೇವಾಲಯದ ಪ್ರಮುಖ ಆಕರ್ಷಣೆ. ಈ ದೇವಾಲಯಕ್ಕೆ ನೂರಾರು ಕೋಟಿ ರೂಪಾಯಿ ದೇಣಿಗೆ ನೀಡಿರುವವರು ಯಾರು? ಇದರ ಉಸ್ತುವಾರಿ ವಹಿಸಿರುವವರು ಯಾರು? ನಿಮಗೆ ಆಶ್ಚರ್ಯ ಆಗಬಹುದು. ಜಗತ್ತಿನ ಶ್ರೀಮಂತ ವಾಹನ ತಯಾರಿಕಾ ಸಂಸ್ಥೆಯಾದ ಫೋರ್ಡ್ ಮೋಟಾರ್ಸ್ ಮಾಲೀಕನ ಪುತ್ರ ಆಲ್ಫ್ರೆಡ್ ಫೋರ್ಡ್ ಈ ದೇವಾಲಯ ನಿರ್ಮಾಣಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಪತ್ನಿ ಶರ್ಮಿಳಾ ಫೋರ್ಡ್ ಪತಿಯ ಈ ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ. ಅಮೆರಿಕದ ಪ್ರಸಿದ್ಧ ಫೋರ್ಡ್ ಕಂಪನಿಯ ಸ್ಥಾಪಕ ಹೆನ್ರಿ ಫೋರ್ಡ್ ಇವರ ಮರಿ ಮೊಮ್ಮಗನೇ ಆಲ್ಫ್ರೆಡ್ ಫೋರ್ಡ್. ಇವರು ತಮ್ಮ ಸ್ವಂತ ಆಸ್ತಿಯಿಂದಲೇ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಹಣವನ್ನ ಈಗಾಗಲೇ ದೇಣಿಗೆ ನೀಡಿದ್ದಾರೆ. ಒಟ್ಟು ಎಂಟುನೂರು ಕೋಟಿ ರೂಪಾಯಿಗಳಷ್ಟು ಹಣವನ್ನ ಮೀಸಲಿಟ್ಟಿದ್ದಾರೆ. ಮಿಲಿಯನೇರ್ಗಳಾಗಿರುವಂತಹ ಫೋರ್ಡ್ ದಂಪತಿಗೂ ಭಾರತಕ್ಕೂ ಏನ್ ಸಂಬಂಧ? ಯಾಕೆ ಭಾರತದಲ್ಲಿ ದೇವಾಲಯವನ್ನ ನಿರ್ಮಿಸ್ತಾ ಇದ್ದಾರೆ? ಆಲ್ಫ್ರೆಡ್ ಫೋರ್ಡ್ ಹೇಗೆ ಅಂಬರೀಷ ದಾಸ್ ಆದ್ರು? ಈ ಇಂಟ್ರೆಸ್ಟಿಂಗ್ ಕಥೆಯನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ. ಇನ್ನು ಇಂಥದ್ದೇ ಆಸಕ್ತಿದಾಯಕ ಸುದ್ದಿಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಆಲ್ಫ್ರೆಡ್ ಫೋರ್ಡ್ ಇಸ್ಕಾನ್ ಸಂಸ್ಥೆಯ ಸಂಸ್ಥಾಪಕರಾದ ಪ್ರಭುಪಾದರ ಶಿಷ್ಯ. ಸದಾ ಕೃಷ್ಣನ ಸ್ಮರಣೆಯಲ್ಲಿ ತೊಡಗಿರೋದು ಅಂದ್ರೆ ಅದೇನೋ ಖುಷಿ. ತಮ್ಮ ಹೆಸರನ್ನ ಅಂಬರೀಷ್ ದಾಸ್ ಅಂತ ಬದಲಾಯಿಸಿಕೊಂಡಿದ್ದಾರೆ. ಇವರ ಪತ್ನಿ ಶರ್ಮಿಳಾ ಫೋರ್ಡ್ ಭಾರತ ಮೂಲದವರು. ಮಿಲಿಯನೇರ್ ಕೃಷ್ಣ ಭಕ್ತನಾದ ಕಥೆ. ಅಮೆರಿಕದ ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ಇವರಿಗೆ ಯಾವುದಕ್ಕೂ ಕೊರತೆ ಇರಲಿಲ್ಲ. ಕೈಯಲ್ಲಿ ವಜ್ರದ ಚಮಚ ಹಿಡದೆ ಹುಟ್ಟಿದವರು ಆಲ್ಫ್ರೆಡ್ ಫೋರ್ಡ್. ಆದ್ರೆ ಇಷ್ಟೆಲ್ಲ ಹಣ, ಐಷಾರಾಮಿ ಜೀವನ ಇದ್ರೂ ಆಲ್ಫ್ರೆಡ್ಗೆ ಯಾಕೋ ನೆಮ್ಮದಿನೇ ಇರಲಿಲ್ಲ. ನಾನ್ ಯಾರು, ಈ ಜಗತ್ತು ಯಾಕಿದೆ, ದೇವರು ಅಂದ್ರೆ ಯಾರು ಅನ್ನುವಂತಹ ಪ್ರಶ್ನೆಗಳು ಅವರನ್ನ ಕಾಡ್ತಾ ಇತ್ತು. ಆಗ ಆಲ್ಫ್ರೆಡ್ ಅವರ ಕಿವಿಗೆ ಬಿದ್ದಿದ್ದು ಬೀಟಲ್ಸ್ ಬ್ಯಾಂಡ್ನ ಜಾರ್ಜ್ ಹ್ಯಾರಿಸನ್ ಹಾಡಿದ ಹರೇ ಕೃಷ್ಣ ಮಂತ್ರ.
ಆ ಹಾಡು ಕೇಳಿದ ತಕ್ಷಣ ಇವರ ಮನಸ್ಸಿನಲ್ಲಿ ಏನೋ ಒಂಥರ ಬದಲಾವಣೆ ಆಯಿತು. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಇವರು ಇಸ್ಕಾನ್ ಸಂಸ್ಥಾಪಕ ಶ್ರೀಲಾ ಪ್ರಭುಪಾದರನ್ನ ಭೇಟಿಯಾದ್ರು. ಆ ಭೇಟಿ ಇವರ ಜೀವನವನ್ನೇ ಬದಲಾಯಿಸಿತು. ಪ್ರಭುಪಾದರು ಇವರನ್ನ ಕೇಳಿದ ಮೊದಲ ಪ್ರಶ್ನೆ, ನಿಮ್ಮ ತಾತ ಹೆನ್ರಿ ಫೋರ್ಡ್ ಈಗ ಎಲ್ಲಿದ್ದಾರೆ? ಅವರು ಸಾಯುವಾಗ ಏನಾದ್ರೂ ತಮ್ಮ ಕಾರ್ಗಳನ್ನ, ಫ್ಯಾಕ್ಟರಿಗಳನ್ನ ಜೊತೆಗೆ ತಗೊಂಡು ಹೋದ್ರಾ? ಈ ಮಾತು ಆಲ್ಫ್ರೆಡ್ ಅವರ ಕಣ್ಣನ್ನ ತೆರೆಸಿತು. ಹಣ ಶಾಶ್ವತವಲ್ಲ, ಭಕ್ತಿ ಮತ್ತು ಸೇವೆಯೇ ಮುಖ್ಯ ಅಂತ ಅರಿತಂತಹ ಆಲ್ಫ್ರೆಡ್ ಫೋರ್ಡ್ ತಮ್ಮ ಹೆಸರನ್ನ ಅಂಬರೀಷ ದಾಸ್ ಅಂತ ಬದಲಾಯಿಸಿಕೊಂಡ್ರು. ಮಾಂಸ ತಿನ್ನೋದನ್ನ ಬಿಟ್ರು, ಮದ್ಯಪಾನ ಬಿಟ್ರು, ಹಣೆಗೆ ತಿಲಕ ಇಟ್ಕೊಂಡು ಕೃಷ್ಣನ ಭಕ್ತರಾದ್ರು. ಆರಂಭದಲ್ಲಿ ಇವರ ಮನೆಯವರು ತುಂಬಾನೇ ಕೋಪ ಮಾಡ್ಕೊಂಡಿದ್ರಂತೆ. ಆದ್ರೆ ಆಲ್ಫ್ರೆಡ್ ಅವರ ಶ್ರದ್ಧೆ ನೋಡಿ ಆಮೇಲೆ ಸುಮ್ಮನಾದ್ರು. ಅಷ್ಟೇ ಅಲ್ಲ, ಇವರು ಭಾರತೀಯ ಮೂಲದ ಶರ್ಮಿಳಾ ಭಟ್ಟಾಚಾರ್ಯ ಅವರನ್ನ ವೈದಿಕ ಪದ್ಧತಿಯಲ್ಲಿ ಮದುವೆನೂ ಆದ್ರು. ಮಾಯಾಪುರ ದೇವಾಲಯದ ಕೊಡುಗೆ. ಇನ್ನು ಇವರ ಅತೀ ದೊಡ್ಡ ಕನಸು ಈ ಬೃಹತ್ ದೇವಾಲಯ. ಇವತ್ತಿನವರೆಗೂ ಸುಮಾರು ಎಂಟುನೂರು ಕೋಟಿಗೂ ಹೆಚ್ಚು ಹಣವನ್ನ ಇವರು ಧಾರ್ಮಿಕ ಮತ್ತು ಸಾಮಾಜಿಕ ಕೆಲಸಗಳಿಗೆ ನೀಡಿದ್ದಾರೆ. ಇದು ಕೇವಲ ಪ್ರಚಾರಕ್ಕಾಗಿ ಅಲ್ಲ, ಮನಸ್ಸಿನ ಶಾಂತಿಗಾಗಿ. ಇವತ್ತು ಆಲ್ಫ್ರೆಡ್ ಫೋರ್ಡ್ ಫ್ಲೋರಿಡಾದಲ್ಲಿ ಸರಳ ಜೀವನವನ್ನ ನಡೆಸುತ್ತಿದ್ದಾರೆ. ದಿನಕ್ಕೆ ಸಾವಿರಾರು ಬಾರಿ ಕೃಷ್ಣನ ಜಪ ಮಾಡ್ತಾರೆ. ಇಷ್ಟೆಲ್ಲ ದೊಡ್ಡ ಕಂಪನಿಯ ವಾರಸುದಾರರಾಗಿದ್ರೂ ಇವರ ಸರಳತೆ ನಮಗೆ ದೊಡ್ಡ ಪಾಠ. ಹಣದಿಂದ ಸೌಲಭ್ಯ ಸಿಗಬಹುದು, ಆದ್ರೆ ಶಾಂತಿ ಸಿಗೋದು ಒಳಗಿನ ಭಕ್ತಿಯಿಂದ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ ಆಲ್ಫ್ರೆಡ್ ಫೋರ್ಡ್. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.